Welcome to Sukum Fashions. ಇವತ್ತು ನಾನು 38 size princess cutting blouse ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೇನೆ. ನಾನು ಈ ಮೊದಲು 36 ಹಾಗೆ 34 size princess cutting ಹೇಳಿದ್ದೇನೆ. ಇವಾಗ ನಾನು 38 size blouse cutting ಹೇಳ್ತಾ ಇದ್ದೇನೆ. ಮೆಜರ್ಮೆಂಟ್ ನೋಡೋಣ ಬನ್ನಿ. ಈ ಥರ ಇದೆ.
ಬ್ಲೌಸ್ ಲೆಂತ್ 14 ಇಂಚು, ಶೋಲ್ಡರ್ 15 ಇಂಚು, ಆರ್ಮ್ಹೋಲ್ ರೌಂಡ್ 16 ಇಂಚು, ಚೆಸ್ಟ್ 38, ವೇಸ್ಟ್ 36, ಫಸ್ಟ್ ಡಾಟ್ ಪಾಯಿಂಟ್ 10 ಇಂಚು, ಸ್ಲೀವ್ಸ್ ಲೆಂತ್ 6 ಇಂಚು ಹಾಗೆ ಸ್ಲೀವ್ಸ್ ರೌಂಡ್ 6 ಇಂಚು.
ಇವಾಗ ನಾವು ಬ್ಲೌಸ್ ಕಟಿಂಗ್ ಮಾಡೋಣ. ಫಸ್ಟ್ ನಮಗೆ ಲೆಂತ್ ಎಷ್ಟೈತೆ ಅಂತ ನೋಡ್ಕೊಂಡಿದ್ದೇವಲ್ಲ, 14 ಇಂಚಿದೆ. ಅದಕ್ಕೆ ನಾವು ಏನೈತಲ್ಲ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. 15 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 15 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವು ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಬೇಕಾಗತ್ತೆ. ಲೈನ್ ಹಾಕಿದ ಮೇಲೆ ಇವಾಗ ಶೋಲ್ಡರ್ ಚೆಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ನಮ್ಗೆ 15 ಇಂಚ್ ಐತಲ್ಲ, ಅದಕ್ಕೆ ಹಿಂಭಾಗ ನೆಕ್ 10 ಇಂಚಿದೆ. 10 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವಿಲ್ಲಿ ಶೋಲ್ಡರ್ 2 ಇಂಚ್ ಲೆಸ್ ಮಾಡ್ಕೋತಾ ಇದ್ದೀನಿ. ಆಮ್ಯಾಗ ಹಾರ್ಮೋಲ್ ರೌಂಡು 5.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 5.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವು ಕೆಳಗೆ 6 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೇಲೆ 5.5 ಇಂಚಲ್ಲ, ಕೆಳಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. 6 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕ್ಕೊಂಡಿದ್ಮೇಲೆ ಇವಾಗ ಚೆಸ್ಟ್ ನಮ್ಗೆ 38 ಸೈಜಿಗೆ 9.5 ಬರ್ತಾ, 9.5ಗೆ ಮಾರ್ಕ್ ಮಾಡಿಕೊಂಡು ಈ ಥರ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ನಾವು ಇಲ್ಲಿ ಹಾರ್ಮೋಲ್ ರೌಂಡ್ ಶೇಪ್ ಈ ಥರ ಸ್ಕೇಲಲ್ಲಿ ಹಾರ್ಮೋಲ್ ರೌಂಡ್ ಶೇಪ್ ತಕ್ಕೋಣ. ತುಂಬ ನೀಟಾಗಿ ಬರುತ್ತೆ. ಕೊಳ್ಳಿನಾಗಲ 3 ಇಂಚ್ವರೆಗೂ ಇಟ್ಕೋಬೋದು. ಬ್ರಾಡು 3.5 ಇಂಚ್ವರೆಗೂ ನಾವು ಇಲ್ಲಿ ಬ್ರಾಡ್ ಅನ್ನೋದು ಇಟ್ಕೋಬೋದು. ಹಿಂಭಾಗದ ಕೊಳ್ಳು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡಿದ್ಮೇಲೆ ನಾವು ರೌಂಡ್ ಶೇಪ್ ಈ ಥರ ಸ್ಕೇಲ್ ಇಟ್ಕೊಂಡು ರೌಂಡ್ ಶೇಪ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ವೇಸ್ಟ್ ಬಂದುಬಿಟ್ಟು ಕೆಳಗೆ ಕಚ್ಚಾಗ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ವೇಸ್ಟ್ ನಮ್ಗೆ 36 ಐತಲ್ಲ, 36 ನಾಲ್ಕನೇ ಭಾಗ ನಮಗಿಲ್ಲಿ 9 ಇಂಚ್ ಬರುತ್ತೆ. 9 ಇಂಚು 1 ಇಂಚ್ ಎಕ್ಸ್ಟ್ರಾ ನಾವು ಹಿಂಭಾಗ ಏನು ಟಕ್ಸ್ ಹಿಡಿತೀವಲ್ಲ, ಅದಕ್ಕೆ ಎಕ್ಸ್ಟ್ರಾ 1 ಇಂಚ್ ತೊಗೊಂಡು ನಾವಿಲ್ಲೇ ಲೈನ್ ಹಾಕ್ಕೋಬೇಕಾಗತ್ತೆ. ಸ್ಕೇಲ್ ಇಟ್ಕೊಂಡು 36 ವೇಸ್ಟ್ ಐತಲ್ಲ, ಅದಕ್ಕೆ ನಮ್ಗೆ 9 ಇಂಚ್ ಬರುತ್ತೆ. ನೋಡಿ, ಈ ಥರ ಲೈನ್ ಹಾಕ್ಕೊಂಬಿಡೋಣ. 2 ಇಂಚ್ ಎಕ್ಸ್ಟ್ರಾ ನಮ್ಗೆ ಏನು ಸ್ಟಿಚಿಂಗ್ ಮಾಡ್ತೇವಲ್ಲ, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. ಈಗ ಹಾರ್ಮೋಲ್ ರೌಂಡ್ ಶೇಪ್ 16 ಇಂಚ್ ಐತಲ್ಲ, ಅದಕ್ಕೆ ನಮ್ಗೆ 8.5 ಬರ್ತಾಯಿದೆ. ಅರ್ಧ ಇಂಚ್ ಏನೈತಲ್ಲ ಮೇಗೆ ಹೊಲಿಗೆಗೋಸ್ಕರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬರ್ತಾಯಿದೆ ನಮಗೆ. ಇವಾಗ ಹಾರ್ಮೋಲ್ ರೌಂಡ್ ಶೇಪ್ ನೀಟಾಗಿ ಬಂದಿದೆ. ಇವಾಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಬರೋಣ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ನಾವು ಕಟಿಂಗ್ ಅನ್ನೋದನ್ನು ತುಂಬ ನೀಟಾಗಿ ಫಸ್ಟ್ ಕಲ್ಕೋಬೇಕಾಗತ್ತೆ. ಇದು ನಿಮಗೆ ತಿಳಿಲಿಲ್ಲ ಅಂದ್ರೆ ಒಂದು ಸಲ ಬಿಟ್ಟು ಎರಡು ಸಲ ನಾ ವಿಡಿಯೋ ನೋಡಿ. ವಿಡಿಯೋ ಲೆಂತಿ ಆದರೂ ನೀವು ಪ್ರತಿಯೊಂದು ಕಟ್ಟಿಂಗನ್ನು ನೀವು ತಪ್ಪದೆ ನೋಡಬೇಕಾಗತ್ತೆ. ನೋಡಿ, ಈ ಥರ ಕಚ್ ಹಾಕ್ಕೊಂಡಿದ್ಮೇಲೆ ನಮ್ಗೆ ಇವಾಗ ಹಿಂಭಾಗ ರೆಡಿ ಆಯಿತು. 5 ಇಂಚಿಗೆ ಹಿಂಭಾಗ ಏನು ಟ್ಯಾಕ್ಸ್ ಇರುತ್ತಲ್ಲ, 5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆ ಕಡೆ ಒಂದು ಕಾಲು ಇಂಚ್, ಈ ಕಡೆ ಒಂದು ಕಾಲು ಇಂಚ್ ಮಾರ್ಕ್ ಮಾಡಿಕೊಂಡು ಇವಾಗ ಹಿಂಭಾಗ ರೆಡಿ ಆಯಿತು. ನೆಕ್ಸ್ಟ್ ಈಗ ಮುಂಭಾಗ 1 ಇಂಚ್ವರೆಗೂ ನಾವು ಏನು ಗುಂಡಿ ಪಟ್ಟಿ ಕಡೆ 1 ಇಂಚ್ವರೆಗೂ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಹಿಂಭಾಗ ಏನಿರುತ್ತಲ್ಲ ಹಿಂಭಾಗನ ಇಟ್ಕೊಂಡು ನೀಟಾಗಿ ನಾವು ಬಟ್ಟೆ ಮೇಲೆ ಹಿಂಭಾಗ ನೀಟಾಗಿ ಇಟ್ಕೊಂಡಿದ್ಮೇಲೆ ಕೆಳಗೆ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಕೆಳಗೆ ಇದಕ್ಕೂ 1 ಇಂಚು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಕ್ರಾಸ್ ಬೆಲ್ಟ್ ಬರಲ್ಲಲ್ಲ, ಹಾಗಾಗಿ ನಾವು 1 ಇಂಚ್ ಎಕ್ಸ್ಟ್ರಾನ ಬಟ್ಟೆ ಬಿಟ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಹಾಕ್ಕೊಂಡಿದ್ಮೇಲೆ ಈ ಥರ ಒಂದು ಲೈನ್ ಹಾಕ್ಕೊಳ್ಳೋಣ. ಇದು ಹಿಂಭಾಗ ಏನಿರುತ್ತಲ್ಲ ಔಟ್ಲೈನ ಅದೇ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹಾರ್ಮೋಲ್ ರೌಂಡ್ ಶೇಪ್ ಏನೈತಲ್ಲ ಅಲ್ಲಿ ಮಾರ್ಕ್ ಮಾಡಿಕೊಂಡು ಈ ಥರ ಔಟ್ಲೈನ್ ಮಾರ್ಕ್ ಮಾಡಿಕೊಂಡು ನಾವು ಬಟ್ಟೆ ಅನ್ನೋದನ್ನು ತಕ್ಕೊಂಬಿಡೋಣ. ಅಂದ್ರೆ ನಮ್ಗೆ ಮುಂಭಾಗ ಕಟಿಂಗ್ ಮಾಡೋಕೆ ತುಂಬ ಈಸಿ ಆಗುತ್ತೆ, ನಮ್ಮ ಟೈಮ್ ಅನ್ನೋದು ಸೇವ್ ಆಗುತ್ತೆ. ಹಾಗಾಗಿ ಈ ಥರನ ಮಾಡ್ಕೋಬೇಕು. ಇವಾಗ ಡಾಟ್ ಪಾಯಿಂಟ್ 10 ಇಂಚ್ ಐತಲ್ಲ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಿಗೋಸ್ಕರ 10.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಆಮೇಲೆ 4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು 38 ಇಂಚ್ ಐತಲ್ಲ, ಅದಕ್ಕೆ ನಾವು 4 ಇಂಚ್ವರೆಗೂ ತೊಗೋಬೋದು. ಮೇಲೆ 4 ಇಂಚು, ಕೆಳಗೆ 3 ಇಂಚು, 1 ಇಂಚ್ ಕಡಿಮೆ ತೊಗೊಂಡು ಮಾರ್ಕ್ ಮಾಡ್ಕೊಂಡು ಈ ಥರ ಲೈನ್ ಹಾಕ್ಕೋಬೇಕಾಗತ್ತೆ. 3 ಇಂಚ್ವರೆಗೂ ನಾವು ಏನು ಟ್ಯಾಕ್ಸ್ ಹಿಡಿತೇವಲ್ಲ ಅಲ್ಲಿಗೆ ನಾವು 3 ಇಂಚ್ವರೆಗೂ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಸ್ಕೇಲ್ ಇಟ್ಕೊಂಡು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಪ್ರಿನ್ಸಸ್ ಕಟ್ ಶೇಪ್ ಯಾವ ಥರ ತೆಗೆಯೋದಂತ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನೀಟಾಗಿ ಸ್ಕೇಲಿಲೆ ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾವು ಅಜ್ಮಾಸ್ ಕಟಿಂಗ್ ಮಾಡೋದಕ್ಕಿಂತ ಈ ಥರ ಮಾರ್ಕ್ ಮಾಡ್ಕೊಂಡ್ರೆ ಸೇಪ್ ಅನ್ನೋದು ನಮ್ಗೆ ತುಂಬ ನೀಟಾಗಿ ಬರುತ್ತೆ. ಈಗ ಹಾರ್ಮೋಲ್ ರೌಂಡ್ ಶೇಪ್ ತಕ್ಕೊಳ್ಳೋಣ. ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡಿದ್ಮೇಲೆ 5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಇವಾಗ ನಮ್ಗೆ ಪ್ರಿನ್ಸಸ್ ಮಾರ್ಕರ್ ಅನ್ನೋದು ನೀಟಾಗಿ ಬಂತು. ಆಮೇಲೆ ಮುಂಭಾಗ ನೆಕ್ 7 ಇಂಚ್ ಐತಲ್ಲ, 7 ಇಂಚಿಗೆ ಮಾರ್ಕ್ ಮಾಡಿಕೊಂಡು 3 ಇಂಚ್ವರೆಗೂ ನಾವು ಬ್ರಾಡ್ ಅನ್ನೋದು ಇಟ್ಕೋಬೇಕಾಗತ್ತೆ. 3 ಇಂಚ್ ಬ್ರಾಡ್ ಇಟ್ಕೊಂಡಿದ್ಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ನೋಡಿ, ಇವಾಗ ಮುಂಭಾಗ ಸೇಪ್ ಅಂತ ಈ ಥರ ಸ್ಕೇಲಿಲಿ ಮಾರ್ಕ್ ಮಾಡ್ಕೊಂಬಿಡೋಣ. ಆಮೇಲೆ ಹಾರ್ಮೋಲ್ ರೌಂಡು ಒಂದು ಕಾಲು ಇಂಚ್ವರೆಗೂ ನಾವು ಹಾರ್ಮೋಲ್ ರೌಂಡ್ ಶೇಪ್ ಈ ಥರ ತಕ್ಕೋಬೇಕಾಗತ್ತೆ. ಹಾರ್ಮೋಲ್ ರೌಂಡ್ ಶೇಪ್ ತಕ್ಕೊಂಡಿದ್ಮೇಲೆ 9.5 ಇಂಚ್ ಏನೈತಲ್ಲ ನಮ್ಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ಮೇಲೆ
ಲೈನ್ ಹಾಕ್ಕೋಬೇಕಾಗತ್ತೆ. ಆಮೇಲೆ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಲೈನ್ ಹಾಕ್ಕೊಂಡು ಕಚ್ಚಾಗೋಸ್ಕರ ಒಂದು 2 ಇಂಚ್ ಬಿಟ್ಟು ಲೈನ್ ಹಾಕ್ಕೊಂಬಿಡೋಣ. ಇವಾಗ ಹಾರ್ಮೋಲ್ ರೌಂಡ್ ಶೇಪ್ ತೆಗೆದ್ಮೇಲೆ ನೋಡಿ, ಇವಾಗ ಮುಂಭಾಗ ಪ್ರಿನ್ಸಸ್ ಅನ್ನೋದು ಯಾವ ಥರ ಮಾರ್ಕ್ ಆಗಿದೆ ಅಂತೇಳಿ. ಇವಾಗ ನಾವು ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಕಟಿಂಗ್ ಮಾಡ್ಕೊಂಬಿಡೋಣ. ನೋಡಿ, ಇದು ನಾನು 38 size blouse cutting ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಪರ್ಫೆಕ್ಟಾಗಿ ಈ ಥರ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಂಡ್ಮೇಲೆ ನೀವು ಸ್ಟಿಚಿಂಗ್ ಅನ್ನೋದು ತುಂಬ ಈಸಿಯಾಗಿ ಮಾಡ್ಕೋಬೋದು.
ನಾನಿಲ್ಲಿ ಲೈನಿಂಗ್ನಲ್ಲಿ ತೋರಿಸಿದ್ದೀನಿ. ನೀವು ಪೇಪರಲ್ಲಿ ಫಸ್ಟ್ ಕಟ್ ಮಾಡಿಕೊಂಡು ಆಮೇಲೆ ಲೈನಿಂಗಲ್ಲಿ ಮಾಡ್ಕೋಬೋದು. ಈ ಥರ ಒಂದು ಕಾಲು ಇಂಚಿನಷ್ಟು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಏನಾದರೂ ತಕ್ಕೊಂಬಿಡೋಣ. ನಾವು ಎಲ್ಲೆಲ್ಲಿಗೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಪ್ರತಿಯೊಂದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಇದು ಪ್ರಿನ್ಸಸ್ ಕಟಿಂಗ್ ಅನ್ನೋದು. ಇದಕ್ಕೆ ನಾವು ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ತಗೋಬೇಕಾಗತ್ತೆ. ನಾವೇನು ಬ್ಲೌಸ್ ಪೀಸಲ್ಲಿ ಕಟ್ ಮಾಡ್ಬೇಕಾದ್ರೆ ಇದರಲ್ಲಿ ಎಕ್ಸ್ಟ್ರಾ ಒಂದು ಆ ಕಡೆ ಒಂದು ಅರ್ಧ ಇಂಚ್, ಈ ಕಡೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ಲೀವ್ಸ್ ನಮ್ಗೆ 6 ಇಂಚ್ ಸ್ಲೀವ್ಸ್ ಉದ್ದ ಇದೆ. ಅದಕ್ಕೆ ಕೆಳಗೆ ಕಚ್ಚಾಗೋಸ್ಕರ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮೇಗ ಸ್ಟಿಚಿಂಗ್ ಮಾಡೋಕೆ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. 6.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೇನೆ. ಎರಡು ಕಡೆ 6.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ಏನೈತಲ್ಲ, 4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಂಬಿಡೋಣ. ನಾವು 38 ಸೈಜಿಗೆ 4 ಇಂಚ್ವರೆಗೂ ನಾವು 48 ಮಟಾನು 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 48 ಸೈಜ್ ಮಟನೂ ನಾವು 4 ಇಂಚನ್ನು ತಕ್ಕೋಬೇಕಾಗುತ್ತೆ. 6 ಇಂಚಿಗೆ ಸ್ಲೀವ್ಸ್ ರೌಂಡ್ ಮಾರ್ಕ್ ಮಾಡಿಕೊಂಡು 2 ಇಂಚ್ ಬಿಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಸ್ಲೀವ್ಸ್ ಶೇಪ್ ಯಾವ ಥರ ಮಾರ್ಕ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ಲೀವ್ಸ್ ಶೇಪ್ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಸ್ಲೀವ್ಸು ಹೆಚ್ಚು ಕಡಿಮೆ ಅನ್ನೋದಿರುತ್ತೆ. ಇಲ್ಲಿ ನಾನು 6 ಇಂಚ್ ತೋರಿಸಿದ್ದೀನಲ್ಲ, 7 ಇಂಚ್ ಆದರೂ ಇರ್ಬೋದು, 9 ಇಂಚ್ ಆದರೂ ಇರ್ಬೋದು. ಎಷ್ಟೇ ನಮ್ಗೆ ಲೆಂತ್ ಇರಲಿ, ಮೆಜರ್ಮೆಂಟ್ ಮಾತ್ರ ನಾವು ಇದೇ ಥರನ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಂಬಿಡೋಣ. ನಾವು ಯಾವ ಥರ ಮಾರ್ಕ್ ಮಾಡಿದ್ದೇವಲ್ಲ ಅದೇ ಥರ ಕಟಿಂಗ್ ಮಾಡ್ಕೊಂಡ್ಮೇಲೆ ಈ ಥರ ಕಚ್ ಹಾಕ್ಕೊಬೇಕಾಗತ್ತೆ. ಆಮೇಲೆ ಮುಂಭಾಗ ಒಂದು ಕಾಲು ಇಂಚ್ವರೆಗೂ ನಾವು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ 2 ಪೀಸು ಇಟ್ಕೊಂಡು ಮುಂಭಾಗನ ಸೇಪು ಸ್ವಲ್ಪ ಈ ಥರ ಕಾಲು ಇಂಚ್ವರೆಗೂ ತಗೊಂಬಿಡೋಣ. ಇವಾಗ ಸ್ಲೀವ್ಸ್ ಕಟಿಂಗ್ ರೆಡಿ ಆಯಿತು, ಪ್ರಿನ್ಸಸ್ ಬ್ಲೌಸ್ ಕಟಿಂಗ್ ರೆಡಿ ಆಯಿತು. Thank you for watching.